ಇದು ಮಂತ್ರಾಲಯ ಟ್ರಿಪ್. ಇದು ಬೆಂಗಳೂರಿಂದ ಮಂತ್ರಾಲಯಕ್ಕೆ ನಾವು ಹೊರಟ್ವಿ. ನಾವು ಗುರುವಾರ ನೈಟು ನಾವು ಇಲ್ಲಿ ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ತಿದ್ವಿ. ಮಂತ್ರಾಲಯಕ್ಕೆ ಹೋಗಬೇಕು ಅಂತಂದರೆ ಡೈರೆಕ್ಟು ಇದ್ದಾವೆ, ಇಲ್ಲ ಅಂತಂದರೆ ಟಿಕೆಟ್ ತೊಗೋಬೇಕು. ಡೈರೆಕ್ಟ್ ಹೋಗ್ಬೇಕಾದ್ರೆ ಟಿಕೆಟ್ ತೊಗೋಬೇಕು. ನಾವು ಇಲ್ಲಿಂದ ಬಳ್ಳಾರಿಗೆ ಹೋದ್ವಿ. ಬಳ್ಳಾರಿಯಿಂದ ನೆಕ್ಸ್ಟ್ ಇನ್ನೊಂದು ಬಸ್ ಹತ್ಕೊಂಡು ಮಂತ್ರಾಲಯಕ್ಕೆ ಹೋದ್ವಿ. ಬೆಳಗಿನ ಜಾವ 6 ಗಂಟೆಗೆ ಹೋದ್ವಿ. 6 ಗಂಟೆಗೆ ಹೋಗೋಷ್ಟೊತ್ತಿಗೆ ನೋಡಿರಿ ಎಷ್ಟೊಂದು ಜನ ಇದ್ದಾರೆ ಅಂತ. ಒಳಗಡೆ ಎಂಟ್ರೆನ್ಸ್ ಆಗ್ತಾಯಿದ್ದೀವಿ ನಾವು. ಫಸ್ಟು ಹೋಗ್ತಿದ್ದಂಗೆ ಇಲ್ಲಿ ಮಂಚಾಲಮ್ಮನ ದೇವಸ್ಥಾನ ಸಿಕ್ಕುತ್ತೆ. ಫಸ್ಟು ಮಂಚಾಲಮ್ಮಂಗೆ ಕೈ ಮುಗಿದು ಮಂಗಳಾರತಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ನಾವು ಸ್ನಾನಕ್ಕೆ ಹೊರಟ್ವಿ ನದಿಗೆ, ತುಂಗಭದ್ರಾ ನದಿಗೆ. ನಿಜವಾಗ್ಲೂ ಅಲ್ಲಿ ಸ್ನಾನ ಮಾಡೋದಕ್ಕಂತೂ ಆಗೋದಿಲ್ಲ, ಯಾಕೆಂದರೆ ಅಷ್ಟು ಗಲೀಜು ಮಾಡಿದ್ದಾರೆ. ಅಲ್ಲಿ ಬಟ್ಟೆ ಬಿಸಾಕೋದಂತೆ, ವೇಸ್ಟು ಪ್ಲಾಸ್ಟಿಕ್ಕು ಪೇಪರೆಲ್ಲ ಬಿಸಾಕೋದು ಇದೆಲ್ಲ ಮಾಡಿದರು. ಆದರೂ ಕೂಡ ನಾವು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಅಲ್ಲಿ ದೀಪ ತೊಗೊಂಡಿದ್ವಲ್ಲ, ತುಪ್ಪದ ದೀಪ, ಅದು ಗಂಗೆಗೆ ಪೂಜೆ ಮಾಡಿ ನಾವು ಹೊರಟ್ವಿ. ಅಲ್ಲೇ ಒಂದು ಒಂಟೆ ಇತ್ತು. ಒಂಟೆ ಹತ್ರ ನಿಂತ್ಕೊಂಡು ಮಾನಸ ಒಂದು ವೀಡಿಯೋ ಮಾಡಮ್ಮ ಅಂತ ಅಲ್ಲಿ ವೀಡಿಯೋ ಮಾಡ್ಕೊತಾ ಇದ್ವಿ. ಆ ಒಂಟೆ, ಎರಡು ಒಂಟೆ ಇದ್ವು, ಆ ಕಡೆ ಒಂದು ಈ ಕಡೆ ಒಂದು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದ್ವಿ ಅಲ್ಲೂ. ಆಮೇಲೆ ಅಲ್ಲಿಂದ ದರ್ಶನಕ್ಕೆ ಬಂದ್ವಿ. ನೋಡಿರಿ ಇಲ್ಲಿ ಈಚೆಗಡೆ ಹೊರಗಡೆ ಲೈವ್ TV ಹಾಕಿರ್ತಾರೆ. ಒಳಗಡೆ ಬರೋಕ್ಕಾಗ್ದಿರೋರು ಇಲ್ಲಿ ಕುತ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲಿ ಹೊರಗಡೆ ಇರೋರು. ನಾವು ದರ್ಶನಕ್ಕೆ ನಿಂತಿದ್ದೀವಿ ಇವಾಗ. ನಮಗೆ 10 ನಿಮಿಷದಲ್ಲಿ ದರ್ಶನ ಆಗೋಯಿತು. ದರ್ಶನದಲ್ಲಿ ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡಿಲ್ಲ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ರಾಘವೇಂದ್ರ ಸ್ವಾಮಿಗಳದ್ದು ಇದೆಲ್ಲ ಮ್ಯೂಸಿಯಮ್ನೆಲ್ಲ ಇಟ್ಟಿದ್ದಾರಲ್ಲ, ಅದನ್ನೆಲ್ಲ ನೋಡ್ಕೊಂಡು ಬಂದು ಇಲ್ಲಿ ಹೊರಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಇಲ್ಲಿ ಯಾರೂ ಜಾಸ್ತಿ ರೂಮ್ ಮಾಡ್ಕೊಳ್ಳೋದಿಲ್ಲ. ಒಂದು ದಿನ ಬಂದು ಹೋಗೋದಾದರೆ ರೂಮಿನ ಅವಶ್ಯಕತೆ ಇರೋದಿಲ್ಲ. ಬೆಳಗ್ಗೆ ಬಂದು ಸಂಜೆ ಹೋಗೋದಾದರೆ ನಾವು ಬೆಳಗ್ಗೆ ಬಂದು ನದೀಲಿ ಸ್ನಾನ ಮಾಡಿ ದರ್ಶನ ಮಾಡಿ ನೆಕ್ಸ್ಟು ನಾವು ಹೊರಟಿದ್ದು ಒಂದು ಆಟೋ ಬುಕ್ ಮಾಡ್ಕೊಂಡ್ವಿ. ಆಟೋ ಬುಕ್ ಮಾಡಿಕೊಂಡು 5 ದೇವಸ್ಥಾನಗಳನ್ನ ತೋರಿಸ್ತಾರೆ. 150 ರೂಪಾಯಿ ಫಿಕ್ಸಲ್ಲಿ, ಒಬ್ರಿಗೆ 150 ರೂಪಾಯಿ. 5 ದೇವಸ್ಥಾನ ತೋರಿಸ್ತಾರೆ, ಆರಾಮ್ಸೆ ಕೊಡ್ಬೋದು, ಏನು ನಮಗೇನು ಲಾಸ್ ಆಗೋದಿಲ್ಲ. ಇಲ್ಲೆಲ್ಲ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೆ. ಆಟೋ ಬುಕ್ ಮಾಡಿಕೊಂಡು ನಾವು ಹೊರಟ್ವಿ. ಹೊರಗಡೆ ಎಷ್ಟು ಜನ ಇಲ್ಲೇ ಮಲಗ್ತಾರೆ, ಇಲ್ಲೇ ರೂಮ್ ತಗೊಳ್ಳದೆ ಇರೋರು ಸುಮಾರು ಜನ ಇಲ್ಲೇ ಮಲಗ್ತಾರೆ. ಚೆನ್ನಾಗಿದೆ ಇಲ್ಲಿ, ಚೆನ್ನಾಗಿದೆ ಮಲಗೋದಿಕ್ಕೆ ಕೂರೋದಿಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಇಲ್ಲೆಲ್ಲ ನೋಡ್ತಾ ಇದ್ವಿ. ನಾವಿದು ಫಸ್ಟ್ ಟೈಮ್ ಬಂದಿದ್ದು ಮಂತ್ರಾಲಯಕ್ಕೆ. ಆದರೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನನಗಂತೂ ಇಲ್ಲಿಂದ ಬರೋದಕ್ಕೆ ಮನಸ್ಸೇ ಆಗ್ತಿರಲಿಲ್ಲ, ಅಷ್ಟು ಖುಷಿ ಆಯಿತು ನನಗೆ.
ನದೀಲಿ ಸ್ನಾನ ಮಾಡೋದಿಲ್ಲ ಅಂತ ಅನ್ನೋರು ರೂಮ್ಗಳಿರುತ್ತೆ, ರೂಮ್ಗಳಲ್ಲೂ ಸಹ ಸ್ನಾನ ಮಾಡ್ಬೋದು. ಇಲ್ಲ ಅಂತಂದರೆ 100 ರೂಪಾಯಿ ಕೊಟ್ಟರೆ ಒಬ್ರಿಗೆ ಸ್ನಾನ ಮಾಡೋದಕ್ಕೆ ಅಲ್ಲಿ ಇದಿರುತ್ತೆ, ಅಲ್ಲೂ ಕೂಡ ಹೋಗಿ ಮಾಡ್ಬೋದು. ನಾವು ಅಪ್ರೂಪಕ್ಕೆ ಬರೋದಲ್ವ, ನದಿಲೇ ಸ್ನಾನ ಮಾಡೋಣ ಅಂತ ಹೋಗಿ ನದಿಲಿ ಸ್ನಾನ ಮಾಡ್ಕೊಂಡು ಬಂದ್ವಿ. ಮತ್ತು ಆಟೋ ಬುಕ್ ಮಾಡಿಕೊಂಡು ನಾವು ಬಂದ್ವಿ. ಫಸ್ಟು ಬಂದಿದ್ದೆ ಅಭಯ ಆಂಜನೇಯ. ಅದು ಮುಗೀತಿದ್ದಂಗೆ ಇದು ಅಪ್ಪಣ್ಣಾಚಾರ್ಯರ ಮನೆ ಇದು. ಅಂದರೆ ಗುರು ರಾಘವೇಂದ್ರ ಸ್ವಾಮಿ ಅಪ್ಪಣ್ಣಾಚಾರ್ಯರು ಇದ್ದಿದ್ದಂಥ ಮನೆ ಇದು. ಅಪ್ಪಣ್ಣಾಚಾರ್ಯರ ಮನೆಯಲ್ಲೇ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದಿದ್ದು. ಅಲ್ಲಿಗೆ ಬಂದ್ವಿ ನಾವು. ಅಲ್ಲಿ ಬಂದು ರಾಯರು ಹುಟ್ಟಿತವಿಂದನೂ ಅವರು ಬೃಂದಾವನ ಸೇರೋ ತನಕನೂ ಏನೇನು ಚಿತ್ರಪಟಗಳಿದೆ ಅದನ್ನೆಲ್ಲ ಇಲ್ಲಿ ಫೋಟೋ ಫ್ರೇಮ್ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಇಲ್ಲಿ. ಇದು ಹಳೇ ಕಾಲದ ಮನೆ ಇದು. ಅಂದರೆ ರಾಘವೇಂದ್ರ ಸ್ವಾಮಿಗಳು ಇದ್ದಿದ್ದಂಥ ಹಳೇ ಕಾಲದ ಮನೆ. ಅದನ್ನಂತೂ ನೋಡೋದಕ್ಕಂತೂ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಲ್ಲೇ ಎದುರುಗಡೆನೇ ಗೋಶಾಲೆ ಇದೆ. ಆ ಗೋಶಾಲೆಗೆ ನಾನು ಒಂದು ಚುಪ್ಪು ಬಾಳೆಹಣ್ಣು ತೊಗೊಂಡು ಹಸುಗಳಿಗೆಲ್ಲ ನಾನು ಮಾನಸ ಇಬ್ಬರು ಬಾಳೆಹಣ್ಣು ಕೊಡ್ತಾಯಿದ್ವಿ. ಅಲ್ಲಿ ಬರೋವಂಥವ್ರೆಲ್ಲ ಅಷ್ಟೇ ಇಲ್ಲಿ ಬಾಳೆಹಣ್ಣು ಮಾರ್ತಿರ್ತಾರೆ. ನಾನು ಒಂದು ಚುಪ್ಪು ತಗೊಂಡು ಹಸುಗಳಿಗೆಲ್ಲ ಕೊಟ್ಟೆ. ನನಗೆ ಇಲ್ಲಿ ನಮ್ಮ ಮನೆ ಹತ್ರ ಬಂದರೂ ಅಷ್ಟೇ, ಹಸುಗಳಂದರೆ ನನಗೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ನಾನು ಕೊಟ್ಟೇ ಕೊಡ್ತೀನಿ ನಾನು. ಇಲ್ಲಿ ನೋಡ್ಬೋದು, ಒಂದು ದೊಡ್ಡಿನಲ್ಲಿ ಕೂಡಾಕ್ಬಿಟ್ಟಿದ್ದಾರೆ. ಅದನ್ನು ಹೊರಗಡೆ ಬಿಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಅಂದರೆ ಇಲ್ಲಿ ಕೂಡಾಕಿದ್ದಾರೆ. ಹಸುಗಳಿಗೆಲ್ಲ ಬಾಳೆಹಣ್ಣು ಕೊಟ್ಟು ನೆಕ್ಸ್ಟ್ ಬಂದಿದ್ದೆ ತುಂಗಭದ್ರಾ ನದಿ ಪಕ್ಕದಲ್ಲಿರೋ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳು ಕಟ್ಸಿದ್ದಂಥ ಬೃಂದಾವನ ಇದು. ಮೆಟ್ಲು ಇಳ್ಕೊಂಡು ಕೆಳಗಡೆ ಹೋಗಬೇಕು. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ 12 ವರ್ಷ ಜಪ ಮಾಡಿದ್ದಂಥದ್ದು ಇಲ್ಲಿ. ಮತ್ತು ಅವ್ರಿಗೆ ಅಡುಗೆ ಮಾಡಿ ಬಡಿಸ್ತಿದ್ದಂಥದ್ದು ಅಪ್ಪಣ್ಣಾಚಾರ್ಯರು. ಆ ಅಪ್ಪಣ್ಣಾಚಾರ್ಯರು ಯಾರು ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರವರು. ಅವರು ಇವರು ಇದ್ದಿದ್ದಂಥ ಜಾಗ ಇದು. ಈ ಅರಳಿಕಟ್ಟೆ ಇದೆಯಲ್ಲ, ಅರಳಿಕಟ್ಟೆಯಲ್ಲೇ ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಿದ್ದಂಥ ಜಾಗ. ಅಲ್ಲಿ ಎಲ್ಲ ವಿವರಗಳನ್ನ ಹೇಳ್ತಾರೆ. ಅಂದರೆ ಅಲ್ಲಿ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಇಲ್ಲಿ ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ. ಇಲ್ಲಂತೂ ನೀರು ತುಂಬಾ ಚೆನ್ನಾಗಿದೆ. ಇಲ್ಲಿ ಸ್ನಾನ ಕೂಡ ಅಲ್ಲಂದರೆ ಇಲ್ಲೆಲ್ಲ ಸ್ನಾನ ಮಾಡೋ ಹಾಗೆಲ್ಲ ಇಲ್ಲ, ಏನೂ ಇಲ್ಲ. ಮತ್ತು ಇಲ್ಲಿ 3 ಪ್ರದಕ್ಷಿಣೆ ಹಾಕ್ಕೊಂಬರ್ಬೇಕು ಬೃಂದಾವನಕ್ಕೆ. ಇಲ್ಲಿ ಕಥೆನೇ ಹೇಳ್ತಾರೆ. ಇಲ್ಲೊಬ್ರು ಐನೋರು ಇದ್ದಾರೆ. ಅವರು ಅವ್ರ ಕತೆಗಳನ್ನ ಹೇಳ್ತಾರೆ. ಕೇಳೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಇದೇ ಬೃಂದಾವನ. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿ ಕಟ್ಸಿದ್ದಂಥ ಏಕಶಿಲಾ ಬೃಂದಾವನ ಇದು. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಬಿಚ್ಚಾಲೆಗೆ ಬಂದ್ವಿ. ಬಿಚ್ಚಾಲೆಮ್ಮನ ದೇವಸ್ಥಾನಕ್ಕೆ. ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಬಿಚ್ಚಾಲೆಮ್ಮನ ದೇವಸ್ಥಾನ ಆಗಿರ್ಬೋದು, ಮತ್ತು ನಾಗರಕಲ್ಲಿನ ದೇವಸ್ಥಾನ ಆಗಿರ್ಬೋದು, ಇದೆಲ್ಲ ಅಷ್ಟೇ. ಇದೆಲ್ಲ ರಾಘವೇಂದ್ರ ಸ್ವಾಮಿಗಳೇ ಕಟ್ಸಿದಂಥ ದೇವಸ್ಥಾನಗಳಿದೆಲ್ಲ. ಮಂತ್ರಾಲಯಕ್ಕೆ ಬರೋದಕ್ಕೆ ಮುಂಚೆನೇ ರಾಘವೇಂದ್ರ ಸ್ವಾಮಿಗಳು ಇದನ್ನೆಲ್ಲ ಕಟ್ಟಿಸಿ ಬಂದಿದ್ದಂಥದ್ದವರು. ಮತ್ತು ನಾವೀಗ ಬಂದಿದ್ದೆ ಪಂಚಮುಖಿ ಆಂಜನೇಯ ದೇವಸ್ಥಾನ. ನನಗಿಷ್ಟು ದೇವಸ್ಥಾನ ನೋಡಿದ್ದಕ್ಕಿಂತ ಎಲ್ಲದಕ್ಕೂ ಖುಷಿ ಇದೊಂದು ದೇವಸ್ಥಾನ ನೋಡಿದ ಖುಷಿ ತುಂಬ ಚೆನ್ನಾಗಾಯಿತು. ಪಂಚಮುಖಿ ಆಂಜನೇಯನ ದೇವಸ್ಥಾನ. ಇಲ್ಲಿ ಕೋತಿಗಳೆಲ್ಲ ಇದ್ದಾವೆ ಇಲ್ಲಿ. ಅಂದರೆ ಆಂಜನೇಯ ಸ್ವಾಮಿ ಇಲ್ಲಿ ಓಡಾಡಿ, ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ 13 ವರ್ಷ ಜಪ ಮಾಡಿದ್ದಂಥದ್ದು.
ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ 13 ವರ್ಷ ಜಪ ಮಾಡಿದಂಥದ್ದು. ಇದು ನೋಡಿ ಹಾಸಿಗೆ ದಿಂಬು ಅಂತ ಆಂಜನೇಯ ಸ್ವಾಮಿ ಇದ್ರ ಮೇಲೆ ಮಲಗ್ತಾರೆ ಅನ್ನೋದೊಂದು ವಾಡಿಕೆ ಇಲ್ಲಿ. ಮತ್ತು ಆಂಜನೇಯ ಸ್ವಾಮಿ ಇಲ್ಲಿ ಈ ಗದೆನ ಬಳಸ್ತಿದ್ದಂಥದ್ದು. ಮತ್ತು ಇದು ಅವರ ಪಾದರಕ್ಷೆಗಳು. 5 ವರ್ಷಕ್ಕೊಂದ್ಸತಿ ಪಾದರಕ್ಷೆಗಳನ್ನ ಮಾಡ್ತಾರಂತೆ, 5 ವರ್ಷಕ್ಕೊಂದ್ಸತಿ ಸವಿತಾವಂತೆ ಇವು. ಅಲ್ಲಿ ಹೇಳ್ತಾರೆ ಅಲ್ಲಿ. ಮತ್ತು ನಾವು ಅದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ನಾವು ಊಟಕ್ಕೆ ಬಂದಾಗ 12 ಗಂಟೆ ಆಗಿತ್ತು. ಊಟಕ್ಕೆ ಲೈನಂತೂ ತುಂಬ ಅಂದರೆ ತುಂಬಾ ರಶ್ ಇತ್ತು. ಧರ್ಮಸ್ಥಳದಲ್ಲಿ ಕ್ಯೂ ನಿಂತಷ್ಟು ಆಗುತ್ತೆ. ಊಟ ಎಲ್ಲ ಮುಗಿಸ್ಕೊಂಬಂದ್ವಿ. ತಿರ್ಗಾ ನಾವು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಣ ಅಂತ ಹೋದ್ವಿ. ನನಗೆ ಮನ್ಸಿಗೆ ಸಮಾಧಾನ ಆಗಲಿಲ್ಲ, ಇನ್ನೂ ನೋಡಬೇಕು ನೋಡಬೇಕು ಅನ್ನೋ ಖುಷಿ. ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಮೂರು ಸತಿ ನಾನು ದರ್ಶನ ಮಾಡಿದಂಥದ್ದು. ಇದಾಗಿತ್ತು ಮಂತ್ರಾಲಯ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.